ಹಾಯ್ ಹಾಲ್ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ದೀನಿ. ಎದ್ದ ತಕ್ಷಣ ನಾನು ಮಾಡೋ ಕೆಲಸ ಅಂದರೆ ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಳ್ಳೋದು. ನನಗೆ ಥೈರಾಯ್ಡು ಸುಮಾರು ಮೂರು ವರ್ಷದಿಂದ ಇದೆ. ನನಗೆ ಥೈರಾಯ್ಡು ಯಾವಾಗ ಬಂತು, ಫಸ್ಟು ಸಿಂಟಮ್ಸ್ ಹೆಂಗೆ ಗೊತ್ತಾಯಿತು, ನಾನು ಡಾಕ್ಟ್ರಿಗೆ ಯಾವಾಗ ತೋರಿಸ್ಕೊಂಡೆ, ಅದ್ರ ಬಗ್ಗೆ ಎಲ್ಲ ನಾನು ಕಮಿಂಗ್ ಬರೋ ವೀಡಿಯೋಸಲ್ಲಿ ಹೇಳ್ತೀನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ಕಡಲೆ ಹಿಟ್ಟು ದೋಸೆ ಮಾಡಿದ್ದೀನಿ. ಕಡಲೆ ಹಿಟ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ನಾನು ಮಾರ್ನಿಂಗ್ ಟಿಫನ್ಗೆ ಜಾಸ್ತಿ ರೈಟ್ ರೈಸ್ ಐಟಮ್ಸ್ ಎಲ್ಲ ಮಾಡೋದು ಕಡಿಮೆ. ಸಿಂಪಲ್ಲಾಗಿ ಮತ್ತು ಹೆಲ್ದಿಯಾಗಿ ಏನಾಗುತ್ತೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾವಾಗಲೂ ರೈಸ್ ಐಟಮ್ಸನ್ನೇ ಮಾಡಿಕೊಂಡ್ರೆ ಬೆಳಗ್ಗೆನೂ ಮಧ್ಯಾಹ್ನನೂ ಅದೇ, ರಾತ್ರಿನೂ ಅದೇ, ಆ ಥರ ಮಾಡೋಕ್ಕೋಗಲ್ಲ. ಮಧ್ಯಾಹ್ನ ಒನ್ ಟೈಮ್ ಏನಾದರೂ ರೈಸ್ ಮಾಡ್ಕೋತೀನಿ, ಇಲ್ಲಾಂದರೆ ಬೆಳಗ್ಗೆ ಟೈಮು ಈ ಥರ ಸಿಂಪಲ್ಲಾಗಿ ಏನಾದರೂ ಮಾಡ್ಕೋತೀನಿ. ಇಲ್ಲಿ ನಾನು ಕಡಲೆ ಹಿಟ್ಟು ದೋಸೆ ಮಾಡೋಕ್ಕೆ ಫಸ್ಟು ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪನೂ ಲಮ್ಸ್ ಇರಬಾರ್ದು, ಹಾಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಒಂದು ಫೈವ್ ಟೆನ್ ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಆ ಟೈಮಲ್ಲಿ ನಾನು ಅದಕ್ಕೇನೇನು ವೆಜಿಟೇಬಲ್ ಬೇಕು ಒಂದು ಅದನ್ನು ಚಾಪ್ ಮಾಡ್ಕೋತೀನಿ. ಚಾಪರಿಂದ ಯೂಸ್ ಮಾಡ್ತೀನಿ, ಯಾಕಂದರೆ ತುಂಬ ಸ್ಮಾಲ್ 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 ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಆನಿಯನ್ನು, ಟೊಮೆಟೊ ಇದಿಷ್ಟೂ ಚಾಪರಲ್ಲಿ ಚಾಪ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು
ಸ್ವಲ್ಪ ಹೊತ್ತು ಎತ್ತಿಡ್ತೀನಿ, ಯಾಕಂದರೆ ಕಡಲೆ ಹಿಟ್ಟನ್ನು ಸ್ವಲ್ಪ ಹೊತ್ತು ನೆನೆಸಬೇಕು. ಡೈರೆಕ್ಟಾಗಿ ನಾವು ಮಿಕ್ಸ್ ಮಾಡಿದ ತಕ್ಷಣ ದೋಸೆ ಮಾಡೋಕ್ಕಾಗಲ್ಲ. ಈ ಕಡಲೆ ಹಿಟ್ಟು ದೋಸೆನ ನಾನು ಮದುವೆ ಆದ್ಮೇಲೆ ಕಲ್ತ್ಕೊಂಡಿರೋದು. ಮೊದಲೆಲ್ಲ ನನಗೆ ದೋಸೆ ಅಂದರೆ ಅಕ್ಕಿ ಹಿಟ್ಟಲ್ಲಿ ಮಾಡೋ ದೋಸೆ ಮಾತ್ರ ಗೊತ್ತಿದ್ದಿದ್ದು. ಈ ಥರ ಎಲ್ಲ ವೆರೈಟಿ ಎಲ್ಲ ದೋಸೆ ಮಾಡ್ಬೋದು, ಹೆಲ್ದಿ ವರ್ಷನಲ್ಲಿ ಮಾಡ್ಬೋದು, ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡು ಮಾಡ್ಬೋದು ಅನ್ನೋದನ್ನು ನಾನು ಇವಾಗ ಕಲ್ತ್ಕೊಂಡಿರೋದು.
ಒಳ್ಳೇದಲ್ವ, ಬೇಗ ಮಾಡೋಕ್ಕಾಗುತ್ತೆ ಮತ್ತು ಏನು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಪಟ ಪಟ ಅಂತ ವೆಜಿಟೇಬಲ್ಸ್ ಎಲ್ಲ ಚಾಪರಲ್ಲಿ ಚಾಪ್ ಮಾಡಿಕೊಂಡು ಬೇಗ ಬೇಗ ಮಾಡಿಬಿಡ್ಬೋದು. ಇಲ್ಲ ಅಂತಂದರೆ ರೈಸ್ ಮಾಡಬೇಕು, ಸಾಂಬಾರು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಎಲ್ಲರಿಗೂ ಬೇಗ ಆಗುತ್ತೆ. ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಏನಾದರೂ ಮಾಡ್ಕೊಬೋದು. ಇವಾಗ ನಾನು ಅದನ್ನು ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಕಡಲೆ ಹಿಟ್ಟು ದೋಸೆ ನಾರ್ಮಲ್ ದೋಸೆ ಥರ ಬೇಗ ಬೇಯಿಸೋಕ್ಕಾಗಲ್ಲ. ಕಮ್ಮಿ ಅಂದರೂ ಅದನ್ನು ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಇಲ್ಲಾಂದರೆ ಅದರದ್ದು ಹಸಿ ಸ್ಮೆಲ್ ಹಾಗೇ ಬರ್ತಿರುತ್ತೆ ಮತ್ತು ಒಳಗಡೆ ಎಲ್ಲ ಬೆಂದಿರಲ್ಲ. ಅದನ್ನು ಸ್ವಲ್ಪ ಸ್ಪೂನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ತರಕಾರಿ ಎಲ್ಲ ಇರೋದ್ರಿಂದ ನಾವು ಸೌಟಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಲ್ಲ. ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಒಂದು ಕಡೆ ಒಂದು ಮೂರು ನಿಮಿಷ, ಇನ್ನೊಂದು ಕಡೆ ಇನ್ನೊಂದು ಮೂರು ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಆಗ ಚೆನ್ನಾಗಿ ಬೆಂದಿರುತ್ತೆ. ಬಿಸಿ ಬಿಸಿ ಕಡಲೆ ಹಿಟ್ಟು ದೋಸೆ ಜೊತೆ ಬೆಟ್ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ವಾ ಸೂಪರ್ ಟೇಸ್ಟ್ ಇರುತ್ತೆ. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡ್ಬೋದು. ಟ್ರೈ ಮಾಡಿದ್ರೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇವತ್ತು ನವೆಂಬರ್ ಫೋರ್ಟೀನ್ Children's Day. ನಮ್ಮ ಮಗಳು ಸ್ಕೂಲಲ್ಲಿ ಸೆಲೆಬ್ರೇಷನ್ ಇದೆ. ಅವಳಿಗೆ ಅವಳನ್ನ ಎಬ್ರಿಸ್ಬೇಕೀಗ, ಯಾಕಂದರೆ ಹೇರ್ ವಾಶ್ ಕೂಡ ಮಾಡಬೇಕು, ನೆನ್ನೆ ಮಾಡಿರಲಿಲ್ಲ. ಸೊ ಇನ್ನೂ ಅವಳು ಎದ್ದಿಲ್ಲ, ನಾನೇ ಹೋಗಿ ಎಬ್ರಿಸ್ತೀನಿ. ನನ್ನ ಮಗಳು ಸ್ಕೂಲಲ್ಲಿ ನಿಮ್ಮ ಫೇವ್ರೇಟ್ ಡ್ರೆಸ್ ಹಾಕೊಂಬನ್ನಿ ಅಂತ ಹೇಳ್ಬಿಟ್ಟಿದ್ದಾರೆ. ನನ್ನ ಮಗಳು ಸ್ಕೂಲಿಂದ ಬಂದಿದ್ದೆ, ಮಮ್ಮ ನನಗೆ ರೆಡ್ ಕಲರ್ ಫೇವ್ರೇಟು, ಆದರೆ ನನ್ನ ಹತ್ರ ರೆಡ್ ಕಲರ್ ಇಲ್ಲ ಅಂತ ನೆನ್ನೆ ಅದಕ್ಕೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ನಾನು ಹೇಳ್ದೆ, ನಿನ್ನ ಹತ್ರ ಯಾವುದಿದೆ ಅದರಲ್ಲಿ ಯಾವುದಾದ್ರೂ ನಿನ್ನ ಫೇವ್ರೇಟ್ ಹಾಕೊಬನ್ನಿ ಅಂತ ಹೇಳಿರೋದು ಕಂದ, ಯಾವುದಿದೆ ನೋಡು ನೀನೇ ಅಂತ ಹೇಳಿದನು. ಇಲ್ಲ ಮಮ್ಮ,
ನನಗೆ ರೆಡ್ ಕಲರೇ ಬೇಕು ಅಂತ ಅಳ್ತಾ ಕೂತಿದ್ಲು. ಆಮೇಲೆ ನಾನು ಇಲ್ಲ ಸಮಾಧಾನ ಮಾಡಿ ಬಾ, ನಿನ್ನ ಹತ್ರ ಇರೋ ಡ್ರೆಸ್ಸನ್ನು ನೋಡು, ಅದ್ರಲ್ಲಿ ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀನು ಟ್ರೈ ಮಾಡ್ಬೋದು ಅಂತ ಹೇಳಿದೆ. ಆವಾಗ ಅವಳು ಓಕೆ ಸಮಾಧಾನ ಆಗಿ ಡ್ರೆಸ್ನ ಸೆಲೆಕ್ಟ್ ಮಾಡಿ ರಾತ್ರಿನೇ ಇಟ್ಕೊಂಡಿದ್ದಾಳೆ. ನಾನಿಲ್ಲಿ ಆ್ಯಪಲ್ನ ಯಾಕೆ ನೀರಲ್ಲಿ ನೆನೆಸಿದ ನೆನೆಸಿಟ್ಟಿದ್ದೀನಿ ಅಂತಂದರೆ ಆ್ಯಪಲ್ನ ಡೈರೆಕ್ಟಾಗಿ ಕಟ್ ಮಾಡಿ ಹಾಕೋದ್ರಿಂದ ಅದ್ರ ಕಲರ್ ಚೇಂಜ್ ಆಗುತ್ತೆ. ಆಗ ನನ್ನ ಮಗಳು ಅದನ್ನು ಇಷ್ಟಪಟ್ಟು ತಿನ್ನಲ್ಲ. ಸೊ ಅದಕ್ಕೆ ನೀವು ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ರೆ ಆವಾಗ ಅದು ಕಲರ್ ಚೇಂಜ್ ಆಗಿರೋದಿಲ್ಲ, ಹಾಗೆ ಫ್ರೆಶ್ ಆಗಿರುತ್ತೆ. ಇಲ್ಲಿ ನನ್ನ ಮಗಳು ರೆಡಿಯಾಗಿದ್ದಾಳೆ. ಇವತ್ತು ಸ್ನಾನ ಮಾಡೋ ಬರುವಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಪಾಪ ಅವಳು ತಿಂಡಿ ತಿನ್ನೋಕ್ಕೂ ಟೈಮ್ ಆಗಲಿಲ್ಲ, ಸ್ವಲ್ಪನೇ ಸ್ವಲ್ಪ ತಿಂದಳು. ಅದಾದಮೇಲೆ ಹಾಲು ಕೊಟ್ಟೆ, ಹಾಲು ಕುಡಿದು ಹೊರಡ್ತಿದ್ದಾಳೆ. ಹೇಗೆ ಕಾಣಿಸ್ತಿದ್ದಾಳೆ ಅನ್ನೋದನ್ನು ಕಮೆಂಟ್ ಮಾಡಿ. ಇದು ಅವಳೇ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದ ಡ್ರೆಸ್ಸು. ಅವಳಿಗೆ ಈ ಏಜಲ್ಲೇ ಗೊತ್ತಾಗುತ್ತೆ ನಾನು ಯಾವ ಡ್ರೆಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ, ಯಾವ ಡ್ರೆಸ್ ಹಾಕೊಬೇಕು ಅನ್ನೋದೆಲ್ಲ. ಸೊ ನಾನು ಅಷ್ಟೇ ಸೆಲ್ಫ್ ಡಿಸಿಷನ್ ಇರುತ್ತಲ್ವ, ಓಕೆ ಅವಳ ಡಿಸಿಷನ್ನ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಅವಳು ಯಾವ್ದು ಹಾಕೋತೀನಿ ಅಂತಾಳೆ ಓಕೆ ಅಂತ ಬಿಟ್ಬಿಡ್ತೀನಿ. ನಾನು ಇದನ್ನೇ ಇಲ್ಲ, ನೀನು ಇದನ್ನೇ ಹಾಕೊಬೇಕು ಅದನ್ನೇ ಹಾಕೊಬೇಕು ಅಂತ ಅವಳಿಗೆ ಯಾವತ್ತೂ ರೆಸ್ಟ್ರಿಕ್ಟ್ ಮಾಡೋಕ್ಕೋಗಲ್ಲ.
ಇದೆ ಅಂತ ಕ್ಲೇ ಪಿಕ್ಚರ್ ಎಲ್ಲಿ ಬರ್ದಿದೆ ಅಂತ ತೋರ್ಸ್ಲಾ?
ತೋರಿಸು
ಇಲ್ಲಿ ಇಲ್ಲಿ ಕ್ಲೇ ಅಂತ ಬರ್ದಿದೆ ತಾನೆ?
ಎಲ್ಲಿ? ಓಕೆ, ಗ್ಯಾಸ್ ಬಂತು.
Bubble blow.
Hi Viha,
Hi ಮಾಮ,
happy Children's Day.
Happy Children's Day.
ಇವತ್ತು ಸ್ಕೂಲಲ್ಲಿ Children's Day ಸೆಲೆಬ್ರೇಟ್ ಮಾಡಿದ್ರಾ?
ಹೌದು.
ಏನೇನು ಮಾಡಿದ್ರು ಸ್ಕೂಲಲ್ಲಿ?
ಏನೇನಾ
ಒಂದು ನಿಮಿಷ.
ಬಬಲ್
ಹ್ಞೂ ಹೇಳಿ ಪುಟ್ಟ, ಏನೇನು ಮಾಡಿದ್ರು?
ಏನೇನು ಡ್ಯಾನ್ಸ್ ಮಾಡಿದ್ರು. ಎಷ್ಟು ಟೈಮು ನಮ್ ನಮ್ಗೆ ಗೊತ್ತಿಲ್ಲ ಎಷ್ಟು ಟೈಮ್ ಡ್ಯಾನ್ಸ್ ಮಾಡಿದ್ರು ಅಂತ.
ನೀನು ಮಾಡ್ದ ಡ್ಯಾನ್ಸು?
ಹಾ
ಓಕೆ, ಮತ್ತೆ ಇನ್ನೇನು ಮಾಡಿದ್ರು? ಗೇಮ್ ಆಡ್ಸಿದ್ರಾ?
ಹಾ
ಯಾವ ಗೇಮು?
ಯಾವ ಅಂದ್ರೆ ಯಾವುದಂದ್ರೆ ಮಾ ಮೇಡಮು ಸ್ವಾತಿ ಮೇಡಮು ಮ್ಯೂಸಿಕ್ ಆಡ್ತಾ ಇದ್ರು.
ಹ್ಞೂ ಓಕೆ,
ನಾನು ಮತ್ತೆ ಅಶ್ಮಿತಾ ಕಾಶಿ ಮಾಧವ್ ಗೇಮಲ್ಲಿ ಇದ್ರು, ಚೇರ್ ಇಟ್ಟಿದ್ರು, ಮ್ಯೂಸಿಕ್ ಚೇರ್ ಅಲ್ಲ,
ಮ್ಯೂಸಿಕ್ ಚೇರ್. ಅದನ್ನೇ ಮ್ಯೂಸಿಕ್ ಚೇರ್ ಅಂದರೆ ಮ್ಯೂಸಿಕ್ ಸ್ಟಾಪ್ ಆದಾಗ ನೀವು ಕುತ್ಕೊಬೇಕು ಅಲ್ವಾ?
ಇಲ್ಲ ಮ್ಯೂಸಿಕ್ ಚೇರ್ ಅಲ್ಲ, ಪ್ಲಾಸ್ಟಿಕ್ ಚೇರ್ ಸ್ಕೂಲಲ್ಲಿ.
ಪ್ಲಾಸ್ಟಿಕ್ ಚೇರಾ?
ಹಾ,
ಮ್ಯೂಸಿಕ್ ಚೇರ್ ಅಲ್ವಾ?
ಪ್ಲಾಸ್ಟಿಕ್ ಚೇರ್ ಇಟ್ಟಿದ್ರು ತ್ರೀ. ಆಮೇಲೆ
ಮ್ಯೂಸಿಕ್ ಚೇರ್ ಅಂದರೆ ಕಂದ, ಗೇಮ್ ನೇಮ್ ಮ್ಯೂಸಿಕ್ ಚೇರ್ ಅಂದೆ ನಾನು.
ಮ್ಯೂಸಿಕ್ ಚೇರ್ ಇಟ್ಟಿದ್ರು. ಆಮೇಲೆ ಆಮೇಲೆ ಆಮೇಲೆ
ಓ, ಇದೇನೇನೋ ಕೊಟ್ಟಿದ್ದಾರೆ, ಏನಿದೆಲ್ಲ?
ಇದು ಕ್ಲೇ, ಇದು ಹಂಗೆ ಹಂಗೆ ಚಪಾತಿ ಮಾಡೋದು, ಇದು ಒಂದು ಶೇಪ್ ಮಾಡೋದು, ಇದು ಬಬಲ್ ಬ್ಲೋ ಮಾಡೋದು.
ಓ, Children's Day ಅಂತ ಕೊಟ್ಟಿರೋದಾ ಗಿಫ್ಟ್ಸು?
ಹೆಂಗ್ ಬಬಲ್ ಬ್ಲೋ ಮಾಡ್ತೀನಿ ಅಂತ ತೋರಿಸ್ಲ. ಅವಾಗೆಲ್ಲ ಬಬಲ್ ಬ್ಲೋ ಮಾಡೋದೆ. ಒನ್ ಟೈಮ್ ಪಪ್ಪಸ್ ಕಲ್ಸ್ಕೊಡ್ತಾ ಇತ್ತು, ನಾನು ಡ್ರೈನೇಜಲ್ಲಿ ಬಿಸಾಕ್ಬಿಟ್ಟೆ. ಇಲ್ಲ
ಓಹೋ, ತೋರಿಸು ಒಂದ್ಸಲ ನೋಡೋಣ ಹೆಂಗೆ ಮಾಡ್ತೀಯ ಅಂತ.
ಅದು ಕೊಡು.
ಮತ್ತು ಇದೇನು ಕೊಟ್ಟಿದ್ದಾರೆ?
ಇದು ಚಾಕ್ಲೇಟ್.
ಯಾಕೆ ಅದ್ರಲ್ಲಿ ಕೊಟ್ಟಿದ್ದಾರೆ? ಏನದು?
ಇದು ಪಿಂಕ್ ಸಿಕ್ತು, ನನಗೆ ಇಷ್ಟ ಪಿಂಕ್.
ನಿಂಗೆ ಇಷ್ಟನಾ ಪಿಂಕು?
ಸೇಮ್ ಟು ಸೇಮ್ ನಿನ್ನ ಟಿ ಶರ್ಟ್ ಥರ.
ಓಕೆ, ನೀನು ಹಾಕ್ಕೊಂಡಿರೋ ಡ್ರೆಸ್ ನಿನ್ಗೆ ಇಷ್ಟ ಆಯಿತಾ?
ಹಾಂ, ತುಂಬ ಇಷ್ಟ ಆಯಿತು. ನಂಗೆ ಬ್ಲ್ಯಾಕ್ ಇಷ್ಟ.
ಬ್ಲಾಕ್ ಇಷ್ಟನಾ ನಿನಗೆ?
ಬ್ಲ್ಯಾಕ್ ಮತ್ತು ಪಿಂಕು ನಂಗೆ ಇಷ್ಟ.
ಮತ್ತೆ ಎಲ್ಲರೂ ಹೇಳ್ತಿದ್ರಾ ನೀನು ಚೆನ್ನಾಗಿ ಕಾಣ್ತಿದ್ಯಾ ಅಂತ?
ಓ, ತುಂಬ ಜನ ಇತ್ತು ಹೇಳಿದ್ರು.
ತುಂಬ ಜನ ಹೇಳ್ತಿದ್ರಾ? ಏನಂತ ಹೇಳಿದ್ರು?
ಚೆನ್ನಾಗಿದ್ದಲ್ಲ ಚೆನ್ನಾಗಿದ್ದಲ್ಲ ಅಂತ.
ಚೆನ್ನಾಗಿದ್ದಾಳೆ ಅಂತ ಹೇಳಿದ್ರಾ? ಹಾಗೆ ಚೆನ್ನಾಗಿದ್ದಾಳೆ ಅಂದಾಗ ಹೆಂಗೆ ಹ್ಯಾಪಿ ಆದೆ ತೋರಿಸು.
ನಂಗೆ ಗೊತ್ತಿಲ್ಲ.
ಹ್ಯಾಪಿ ಆಯ್ತಾ ಇಲ್ವಾ? ಎಲ್ಲರೂ ಚೆನ್ನಾಗಿದ್ದಾಳೆ, ಕ್ಯೂಟ್ ಕಾಣ್ತಿದ್ದಾಳೆ ಅಂತ ಹೇಳಿದ್ರೆ ಹ್ಯಾಪಿ ಆದ ಇಲ್ವಾ?
ಹ್ಯಾಪಿ ಆದೆ. ಬಟ್ ನಾನು ಯಾವಾಗಲೂ ನಮ್ಮ ಫ್ರೆಂಡ್ಗೆ ಹೇಳ್ತೀನಿ, ಅದು ಗುಡ್ ಮ್ಯಾನರು. ನಮ್ಮ ಫ್ರೆಂಡ್ ಗೊತ್ತಿಲ್ಲ, ನಾನು ಇವತ್ತು ಕಲ್ಸ್ಕೊಟ್ಟಿದ್ದೀನಿ, ಆದರೂ ಅವಳು ಮಾಡಲ್ಲ.
ನೀನು ಚೆನ್ನಾಗಿದ್ದೀಯ ಅಂತ ನಿನ್ನ ಫ್ರೆಂಡ್ ಹೇಳಿಲ್ವಾ?
ನಾನು ಹೇಳ್ತೀನಿ daily, ಅವಳು ಹೇಳಲ್ಲ. ಅದು ಬ್ಯಾಡು ತಾನಮ್ಮ.
ನೀನು ಹೇಳ್ದೆ ನಿನ್ನ ಫ್ರೆಂಡ್ಗೆ ನೀನು ಚೆನ್ನಾಗಿ ಕಾಣ್ತಿದ್ದೀಯ ಅಂತ?
ನಾನು daily ಹೇಳ್ತೀನಿ, ಯಾವುದು ಫಂಕ್ಷನ್ ಹಾಕು ಬರ್ತಾ ದೋಸ್ತಿಗೆ, ಬಟ್ ಅವಳು ಹೇಳಲ್ಲ.
ಆದರೆ
ಅದು ನೆಕ್ಸ್ಟ್ ಟೈಮಿಂದ ನಾನು ಹೇಳಲ್ಲ.
ಏನಂತ ಹೇಳ್ದೆ ನೀನು?
ನೀನು ಚೆನ್ನಾಗಿ ಕಾಣ್ತಾ ಇದೀಯ ಅಂತ ಅವಳು ಅವಳು ಹೇಳಲ್ಲ.
ಅವಳು ಹೇಳಿಲ್ವಾ? ಎಷ್ಟು ಓಕೆ ಬಿಡು ಪುಟ್ಟ.
ಹೇ ಹೋಗೋ.
ಬೆಳಗ್ಗೆ ಇದು ಅವತ್ತಿನ ಸಾಯಂಕಾಲ ನಾನು ಸ್ವಲ್ಪ ತರಕಾರಿ ಮತ್ತು ಹಾಲು ಮತ್ತು ಪನ್ನೀರೆಲ್ಲ ಬೇಕಿತ್ತು, ಅದಕ್ಕೆ ಅಂತ ಹೊರಗಡೆ ಹೋಗಿದ್ದೆ. ಅಲ್ಲೇ ಸ್ವಲ್ಪ ಈ ಥರ ಉಯ್ಯಾಲೆ ಎಲ್ಲ ಹಾಕಿದ್ದಾರೆ. ಅಲ್ಲಿಗೆ ಹೋದಾಗೆಲ್ಲ ಅವಳು ಈ ಥರ ಸ್ವಲ್ಪ ಹೊತ್ತು ಉಯ್ಯಾಲೆ ಆಡ್ಕೊಂಡು ಬರ್ತಾಳೆ. ನಾನು ಸ್ವಲ್ಪ ಏನೇನು ಬೇಕು, ಇವತ್ತು Children's Day ಅಲ್ವಾ, ಮಗ ನನ್ನ ಮಗಳಿಗೆ ಏನಾದರೂ ಸ್ಪೆಷಲಾಗಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಬಂದೆ. ಸ್ವಲ್ಪ ಪನ್ನೀರ್ ಬೇಕಿತ್ತು, ಮತ್ತು ಮಿಲ್ಕು ಕರ್ಡ್ ಅದೆಲ್ಲ ಬೇಕಿತ್ತು, ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು, ಅದನ್ನು ತೊಗೊಬಂದೆ. ಇವತ್ತು ನಾನು ಅವಳಿಗೆ ಅಂತ ಪನ್ನೀರ್ ಫ್ರೈಡ್ ರೈಸು ಮತ್ತು ಜಾಮೂನ್ ಮಾಡ್ತಿದ್ದೀನಿ. ಪನ್ನೀರಲ್ಲಿ ಯಾವುದೇ ಐಟಮ್ಸ್ ಮಾಡಿದ್ರು ಅವಳಿಗೆ ತುಂಬ ಇಷ್ಟ ಆಗುತ್ತೆ, ಮತ್ತು ಜಾಮೂನಲ್ಲಿ ಸ್ವೀಟ್ ಅವಳ ಫೇವ್ರೇಟು, ಅದಕ್ಕೆ ಅದನ್ನು ಮಾಡ್ತಿದ್ದು ಮಾಡಿದ್ದೆ. ಫಸ್ಟು ಜಾಮೂನ್ ಮಾಡಿದೆ. ಅವಳು ರೈಸ್ ಆಗೋವರೆಗೂ ವೆಯ್ಟ್ ಮಾಡೋ ಪೇಷನ್ಸ್ ಅವಳಲ್ಲಿರಲಿಲ್ಲ. ಮಮ್ಮ ಹಾಕ್ಕೊಡು ಮಮ್ಮ ಹಾಕ್ಕೊಡು ಅಂತ ಹೇಳ್ತಾಯಿದ್ಲು. ನಾನು ಅದಕ್ಕೆ ಫಸ್ಟ್ ಅವಳಿಗೆ ಜಾಮೂನ್ ಹಾಕ್ಕೊಟ್ಬಿಟ್ಟೆ. ಇಲ್ಲಿ ನಾನು ಪನ್ನೀರ್ ಫ್ರೈಡ್ ರೈಸ್ ಮಾಡ್ತಿದ್ದೀನಿ. ಅದಕ್ಕೆ ಅಂತ ಪನ್ನೀರ್ಗೆ ಸ್ವಲ್ಪ ಉಪ್ಪು, ಖಾರ ಮತ್ತು ಸ್ವಲ್ಪ ಹಳದಿ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿ ಸ್ವಲ್ಪ ಹೊತ್ತು ಇಟ್ಟಿದ್ದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಪನ್ನೀರ್ನ ಸಾಲ ಫ್ರೈ ಮಾಡ್ಕೊತಿದ್ದೀನಿ. ಈಗ ಮಾಡೋದ್ರಿಂದ ರೈಸಲ್ಲಿ ಪನ್ನೀರು ಸಪ್ಪೆ ಸಪ್ಪೆ ಅನಿಸಲ್ಲ, ತುಂಬ ಟೇಸ್ಟ್ ಬರುತ್ತೆ. ಅದನ್ನು ಸಾಲ ಫ್ರೈ ಮಾಡಿ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಸ್ವಲ್ಪ ಕಚ್ಕೊಂಡಿರೋ ಆನಿಯನ್ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು.
ಉದ್ದು
ಅದಾದಮೇಲೆ ಅದಕ್ಕೆ ಸ್ವಲ್ಪ ಗಾರ್ಲಿಕ್ ಜಿಂಜರ್ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ವಾಸನೆ ಆಗೋವರೆಗೂ ಫ್ರೈ ಮಾಡಿ ಮತ್ತು ವೆಜಿಟೇಬಲ್ಸ್ ಎಲ್ಲ ತುಂಬ ಜಾಸ್ತಿ ಹಾಕೊಬಾರ್ದು, ಯಾಕಂದರೆ ಅದು ಇಲ್ಲಾಂದರೆ ವೆಜ್ ಫ್ರೈಡ್ ರೈಸ್ ಆಗಿಬಿಡುತ್ತೆ. ವೆಜಿಟೇಬಲ್ ಎಲ್ಲ ಸ್ವಲ್ಪ ಹಾಕೊಬೇಕು. ನಾನಿಲ್ಲಿ ಕ್ಯಾರೆಟು, ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ಮು ಈ ಮೂರು ವೆಜಿಟೇಬಲ್ ಹಾಕೋತಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋತಿದ್ದೀನಿ.
ಅದಷ್ಟು.
ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಅಂದರೆ ತುಂಬ ಲೋ ಫ್ಲೇಮಲ್ಲೆಲ್ಲ ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಆವಾಗ ಕ್ರಂಚಿನೆಸ್ ಇರುತ್ತೆ. ತುಂಬ ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಅದು ಸಾಫ್ಟ್ ಆಗಿಬಿಡುತ್ತೆ, ಆಗ ತಿಂದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದೆಲ್ಲ ಫ್ರೈ ಆದಮೇಲೆ ಈಗ ಸ್ವಲ್ಪ ಫ್ರೈ ಮಾಡೋ ಟೈಮಲ್ಲೇ ಸ್ವಲ್ಪ ಉಪ್ಪು ಸೇರಿಸ್ಕೊಬೇಕು. ಅದಷ್ಟು ಫ್ರೈ ಆದಮೇಲೆ ಫ್ರೈ ಮಾಡ್ಕೊ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿರೋ ಪನ್ನೀರ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ರೈಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಇವತ್ತು ನನ್ನ ಮಗಳು Children's Day ಇರೋದ್ರಿಂದ ನಾವು ಮಾಡೋ ಸಣ್ಣ ಪ್ರಯತ್ನ ಅವ್ರಿಗೆ ಹ್ಯಾಪಿ ಆಗುತ್ತೆ ಅಂದರೆ ನಾವು ಯಾಕೆ ಮಾಡಬಾರ್ದು ಅಲ್ವಾ. ಅವಳವ್ರ ಪಪ್ಪ ಬಂದಿದ್ದೆ ಹೇಳ್ತಾ ಇದ್ಲು, ಪಪ್ಪ ಇವತ್ತು ನಾನು ತುಂಬ ಹ್ಯಾಪಿ ಇದ್ದೀನಿ. ಇವತ್ತು ಸ್ಕೂಲಲ್ಲಿ ಮ್ಯಾಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು, ಡ್ಯಾನ್ಸ್ ಮಾಡಿಸಿದ್ರು, ಗೇಮೆಲ್ಲ ಆಡಿಸಿದ್ರು. ಮಮ್ಮನೂ ಅಷ್ಟೇ ನನಗೋಸ್ಕರ ಫೇವ್ರೇಟ್ ಅಂತ ಪನ್ನೀರ್ ಫ್ರೈಡ್ ರೈಸು ಮತ್ತು ಜಾಮೂನೆಲ್ಲ ಮಾಡಿದ್ದೆ ಪಪ್ಪ, ಇವತ್ತು ನಾನು ಫುಲ್ ಹ್ಯಾಪಿಯಾಗಿದ್ದೀನಿ ಅಂತ ಹೇಳ್ತಾ ಇದ್ಲು. ಸೊ ನಾವಿಷ್ಟು ಸ್ವಲ್ಪ ಪ್ರಯತ್ನ ಪಡೋದ್ರಿಂದ ಅವ್ರಿಗೆ ಸ್ಪೆಷಲ್ ಡೇ ಅಂತ ಫೀಲ್ ಆಗೋದಾದರೆ ಯಾಕೆ ಮಾಡಬಾರ್ದು ಅಲ್ವಾ. ಇವಾಗ ರೈಸು ಮತ್ತು ಜಾಮೂನು ಎರಡೂ ರೆಡಿಯಾಗಿದೆ. ಅವರ ಪಪ್ಪ ಕೂಡ ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದಾರೆ, ಅದು ಕೂಡ ಅವಳಿಗೆ ಹ್ಯಾಪಿ ಆಗಿದೆ. ನೀನು ಬೇಗ ಬಂದಿದ್ದೀಯ ಅಲ್ವಾ ಪಪ್ಪ, ಅದಕ್ಕೆ ನನಗೆ ಹ್ಯಾಪಿ ಇದೆ. ಇವತ್ತು ಮಮ್ಮನೂ ನನ್ನದು ಫೇವ್ರೇಟ್ ಡಿಶ್ ಮಾಡಿದ್ದಾರೆ, ಸ್ಕೂಲಲ್ಲೂ ಹ್ಯಾಪಿ ಇತ್ತು. ಇವತ್ತು ಫುಲ್ ಡೇ ನಾನು ಹ್ಯಾಪಿ ಹ್ಯಾಪಿ ಪಪ್ಪ ಅಂತ ಮಾತಾಡ್ತಿದ್ದಾರೆ ಇಬ್ಬರೂ. ಅಷ್ಟರಲ್ಲಿ ನಂದು ರೈಸ್ ಎಲ್ಲ ಮಾಡಿ ರೆಡಿ ಆಯಿತು, ಜಾಮೂನ್ ಆಲ್ರೆಡಿ ರೆಡಿ ಇತ್ತು. ಒಂದೊಂದು ಸಲ ಅವರು ನಾವು ಪಪ್ಪ ಲೇಟಾಗಿ ಬಂದರೆ ನಾನು ನನ್ನ ಮಗಳು ಇಬ್ಬರೇ ಊಟ ಮಾಡಿಬಿಟ್ಟಿರ್ತೀವಿ ರಾತ್ರಿ ಊಟ. ಇವತ್ತು ಅವ್ರ ಪಪ್ಪ ಬೇಗ ಬಂದಿರೋದ್ರಿಂದ ಮೂರು ಜನ ಒಟ್ಟಿಗೆ ಕೂತು ಊಟ ಮಾಡ್ತಿದ್ದೀವಿ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Thank you for watching. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.